ನೂರಾರು ಜನರ ಸಂಪರ್ಕ ಬರುತ್ತೆ ನಮಗೆ. ಪ್ರತಿಯೊಂದು ಘಟನೆ, ಪ್ರತಿಯೊಂದು ಸಂಪರ್ಕ ಅದು ವಜ್ರ ಇದ್ದ ಹಾಗೆ. ಮೇಲೆ ಮಣ್ಣಿನ ಉಂಡೆ ಇರೋದ್ರಿಂದ ಕಾಣಿಸಲ್ಲ. ಅಯ್ಯೋ ಅವನೇನ್ ಬಿಡ್ರಿ, ಅವನೇನ್ ಪೀಡೆ ಅವನು ಅಂದಿರ್ತೀವಿ. ಯಾರಿಗ್ ಗೊತ್ತು ನಾಳೆ ನಿಮ್ ಜೀವನಕ್ಕೆ ಅವನೇ ಆಶ್ರಯ ಆಗಬಹುದು. ಯಾರೋ ಬಹಳ ದೊಡ್ಡವರು ಅನ್ಕೊಂಡಿರ್ತೀವಿ, ಹಾಗಾಗ್ಲಿಕ್ಕಿಲ್ಲ. ಪ್ರತಿಯೊಂದು ಸಂಬಂಧ ಕೂಡ ವಜ್ರ ಇದ್ದ ಹಾಗೆ. ಅದಕ್ಕೆ ನಾನು ನಿಮ್ಮಲ್ಲಿ ಬೇಡ್ಕೊಳ್ಳೋದು ಇಷ್ಟೇನೆ, ಜೀವನದಲ್ಲಿ ನಿಮ್ಮ ಹತ್ರ ಯಾರ್ಯಾರು ಬರ್ತಾರೋ ಪ್ರತಿಯೊಬ್ಬರನ್ನು ವಜ್ರ ಅಂತ ಗಮನಿಸಿ ನೋಡೋಕೆ ಶುರು ಮಾಡೋಣ. ವಜ್ರವೇ ಪ್ರತಿಯೊಂದು ವ್ಯಕ್ತಿ ವಜ್ರ. ಹಾಗಾದಾಗ ಮತ್ತೊಬ್ಬರಲ್ಲಿ ದೋಷ ಕಂಡು ಹಿಡಿಯೋಕ್ಕಾಗಲ್ಲ. ವಜ್ರ ಚೆನ್ನಾಗಿರುತ್ತಲ್ಲ, ದೋಷ ಕಂಡು ಹಿಡಿಯೋಕ್ಕಾಗತ್ತಾ? ಆದ್ರಿಂದ ನಮ್ಮ ಸಂಪರ್ಕಕ್ಕೆ ಬರುವಂತ ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಂದು ಸಂಬಂಧ ಅದು ವಜ್ರ ಇದ್ದ ಹಾಗೆ ಅಂತ ತಿಳ್ಕೊಳ್ಳೋಣ. ಮೇಲಿನ ಮಣ್ಣಿಂದ ಒಳಗಿಂದ ಕಾಣಿಸ್ಲಿಕ್ಕಿಲ್ಲ. ನಾವು ಸ್ವಲ್ಪ ಪರಿಶ್ರಮ ಪಟ್ಟು ನೀರು ಹಾಕಿ ಅದನ್ನು ತೊಳೆದ್ರೆ ಪ್ರತಿಯೊಂದು ವಜ್ರ ಆಗುತ್ತೆ. ನನ್ನ ಜೀವನಕ್ಕೊಂದು ಸಮೃದ್ಧಿ ಬರುತ್ತೆ. ನನ್ನ ಜೀವನಕ್ಕೊಂದು ಹೊಳಪು ಬರೋದು, ಸಮೃದ್ಧಿ ಬರೋದು ಸಂಬಂಧಗಳಿಂದ.